ವಿದ್ಯಾರ್ಥಿಗಳೇ, ಈ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ನಕ್ಷೆಯ ವಿಧಾನದಿಂದ ಬಿಡಿಸ್ತಕ್ಕಂಥ ರೇಖಾತ್ಮಕ ಸಮೀಕರಣಗಳನ್ನು ಕೊಡ್ತಕ್ಕಂಥದ್ದು. ಇದು ನಾಲ್ಕು ಮಾರ್ಕ್ಸಿಗೆ ಇರ್ತಕ್ಕಂಥದ್ದು. ಅದಕ್ಕೆ ಉದಾಹರಣೆಯಾಗಿ ನಾನು ತಗೊಂಡಿದ್ದೀನಿ x minus two y is equal to zero ಮತ್ತು ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ is equal to ಇಪ್ಪತ್ತು ಅಂತಕ್ಕಂಥದ್ದು ಒಂದು ಎರಡು ಸಮೀಕರಣವನ್ನು ತಗೊಂಡಿದ್ದೀನಿ. ಇದನ್ನ x minus two y is equal to zero, x is equal to ಎರಡು ವೈ. ನಾವಿದಕ್ಕೆ ಕೋಷ್ಟಕವನ್ನು ಹಾಕೋದಾದ್ರೆ ಸಿಂಪಲ್ ಆಗಿ ಎರಡು ಬಿಂದ ಎರಡು ಬಿಂದುಗಳನ್ನು ತಗೊಂಡ್ರೆ ಸಾಕು. ಯಾಕೆಂದ್ರೆ ಒಂದು ಸರಳ ರೇಖೆ ಬರೋದ್ರಿಂದ ನಾವು ಎರಡು ಪಾಯಿಂಟ್ಸ್ ಅನ್ನು ತಗೊಂಡ್ರೆ ಸಾಕು. ಬೇಕು ಅನ್ನೋದಾದ್ರೆ ಮೂರರಿಂದ ನಾಲ್ಕನ್ನು ಕೂಡ ತಗೋಬಹುದು. ಇಲ್ಲಿ ಮೊದಲನೇ ಸಮೀಕರಣದಲ್ಲಿ ಎಕ್ಸಿಗೆ ನಾನು ತಗೊಂಡಿದ್ದೀನಿ, ವೈಗೆ ಬೆಲೆ ಹಾಕ್ತಾ ಹೋದ್ರೆ ವೈಗೆ ಝೀರೋ ಹಾಕಿದ್ರೆ ಟೋಟಲಿ ಇದು ಝೀರೋ ಆಗುತ್ತೆ, ಇದು ಝೀರೋ ಕೂಡ ಬರುತ್ತೆ. ಹಾಗೇನೆ ವೈಗೆ ಒಂದು ಹಾಕಿದ್ರೆ ಎರಡ ಒಂದ್ಲೆ ಎರಡು ಆಗುತ್ತೆ, x is equal to two ಆಗುತ್ತೆ. ನೆಕ್ಸ್ಟ್ ಒಂದು ಎರಡನ್ನ ತಗೊಂಡ್ರೆ ಎರಡೆರಡಲೆ ನಾಲ್ಕು, ಅಂದ್ರೆ ಎರಡು ಇಂಟು ಎರಡು is equal to ನಾಲ್ಕು. ಅಲ್ಲಿಗೆ ಎಕ್ಸ್ is equal to ನಮಗೆ ನಾಲ್ಕು ಬರ್ತಕ್ಕಂಥದ್ದು. ಬೇಕಾದ್ರೆ ಮೂರನ್ನು ಕೊಡ್ಬೋದು. ಅಲ್ಲಿಗೆ ಎರಡು ಇಂಟು ಮೂರು is equal to ಆರು ಆಗ್ತಕ್ಕಂಥದ್ದು. ಅಂದರೆ ಎಕ್ಸಿನ ಬೆಲೆ ಆರು. ಅಲ್ಲಿಗೆ ನಮಗೆ ನಿರ್ದೇಶಾಂಕಗಳು ಝೀರೋ ಝೀರೋ, ಎರಡು ಒಂದು, ನಾಲ್ಕು ಎರಡು, ಹಾಗೆಯೇ ಆರು ಮತ್ತು ಮೂರು. ಇದು ಮೊದಲನೇ ಸಮೀಕರಣಕ್ಕೆ ನಮಗೆ ಬಂದಿರತಕ್ಕಂಥ ನಿರ್ದೇಶಾಂಕಗಳು. ಹಾಗೆಯೇ ಎರಡನೇ ಸಮೀಕರಣವನ್ನು ತಗೊಂಡ್ರೆ ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ is equal to ಇಪ್ಪತ್ತು. ಅಂದರೆ ಇಲ್ಲಿಗೆ ಎಕ್ಸ್ ಮತ್ತು ವೈಗೆ ಎರಡಕ್ಕೂ ಕೂಡ ಚರಾಕ್ಷರಗಳು ಮಧ್ಯ ಪಕ್ಕದಲ್ಲಿ ಸಹಗುಣಕಗಳು ಇದಾವೆ. ಹಾಗಾಗಿ ನಾವು ಮೂರು ಎಕ್ಸ್ ಅಂತ ಇಟ್ಕೊಂಡ್ರೆ ಟ್ವೆಂಟಿ ಮೈನಸ್ ನಾಲ್ಕು ವೈನ ಈ ಕಡೆ ತಗೊಂಡ್ಬಂದ್ರೆ ಮೈನಸ್ ನಾಲ್ಕು ವೈ ಆಯಿತು. ಎಕ್ಸ್ is equal to ಇಪ್ಪತ್ತು ಮೈನಸ್ ನಾಲ್ಕು ವೈ ಡಿವೈಡ್ ಬೈ ತ್ರೀ. ಇದಕ್ಕೆ ನಾವು ಬೆಲೆ ಹಾಕೋದಾದ್ರೆ ಎಕ್ಸು ಮತ್ತು ವೈ. ಹಾಗೆಯೇ ಇಲ್ಲೇನು ಮಾಡೋಣ, ವೈಗೆ ಬೆಲೆಯನ್ನು ಕೊಡ್ತಾ ಹೋಗೋಣ. ವೈ ಬೆಲೆ ಕೊಡೋದ್ರಲ್ಲಿ ಭಿನ್ನರಾಶಿಗಿಂತ ನಾವು ನೇರವಾಗಿ ಪೂರ್ಣಾಂಕ ಇರೋ ಹಾಗೆ ನೋಡ್ಕೊಳ್ಳೋಣ. ಇಲ್ಲಿಗೆ ವೈಗೆ ನಾವು ಐದನ್ನು ಕೊಟ್ಬಿಡೋಣ. ಐದನ್ನು ಕೊಟ್ಟರೆ ಏನು ಬರುತ್ತೆ ನಮಗೆ? ಇಪ್ಪತ್ತು ಮೈನಸ್ ನಾಲ್ಕು ಇಂಟು ಐದು ಅಂದರೆ ಇಪ್ಪತ್ತಾಯಿತು, ಡಿವೈಡೆಡ್ ಬೈ ತ್ರೀ. ಅಂದರೆ ಇಪ್ಪತ್ತರಾಗ ಇಪ್ಪತ್ತು ಕಳೆದ್ರೆ ಝೀರೋ ಬೈ ತ್ರೀ ಆಗುತ್ತೆ. ಹಾಗಾಗಿ ಎಕ್ಸಿನ ಬೆಲೆ ಝೀರೋ ಆಯಿತು. ಹಾಗೆಯೇ ಇನ್ನೊಂದು ಬೆಲೆಯನ್ನು ಕೊಡೋಣ ವೈ. ವೈಗೆ ಎರಡನ್ನು ಕೊಡೋಣ. ಎರಡನ್ನು ಕೊಟ್ಟರೆ ಅಲ್ಲಿಗೆ ಏನು ಬರುತ್ತೆ? ಇಪ್ಪತ್ತು ಮೈನಸ್ ನಾಲ್ಕು ಇಂಟು ಎರಡು, ನಾಲ್ಕು ಇಂಟು ಎರಡು ಡಿವೈಡೆಡ್ ಬೈ ತ್ರೀ ಅಂದರೆ ಇಪ್ಪತ್ತು ಮೈನಸ್ ನಾಲ್ಕು ಎರಡು ಎಂಟು ಬೈ ಮೂರು, ಇಪ್ಪತ್ತರ ಎಂಟು ಕಳೆದ್ರೆ ಹನ್ನೆರಡು ಬೈ ಮೂರು ಆಯಿತು. ಅಲ್ಲಿಗೆ ಮೂರ ಒಂದಲೇ ಮೂರು ನಾಲ್ಕಲೆ ಅಂದರೆ ನಾಲ್ಕು ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಬೇಕಾದರೆ ಮೈನಸ್ ಒಂದನ್ನು ಕೊಡೋಣ. ಮೈನಸ್ ಒಂದು ಕೊಟ್ಟರೆ ಟ್ವೆಂಟಿ ಮೈನಸ್ ನಾಲ್ಕು ಇಂಟು ಮೈನಸ್ ಒನ್, ಅಲ್ಲಿಗೆ ನಾವು ತಗೊಳ್ಳೋದಾದರೆ divided by three is equal to twenty minus into minus plus ಆಯ್ತು, ನಾಲ್ಕು ಒಂದಲೇ ನಾಲ್ಕು ಬೈ ಮೂರು is equal to ಇಪ್ಪತ್ನಾಲ್ಕು ಬೈ ಮೂರು ಆಯ್ತು. ಮೂರ ಒಂದಲೇ ಮೂರು ಎಂಟ್ಲೆ ಅಂದರೆ ಎಂಟು ಬಂದಿರ್ತಕ್ಕಂಥದ್ದು. ಇಲ್ಲಿ ನಮಗಿಲ್ಲೇ ಗೊತ್ತಾಗ್ಬಿಡುತ್ತೆ, ನಾಲ್ಕು ಮತ್ತು ಎರಡು ಇದರ ಒಂದು ಬಂದಿದೆ, ಇಲ್ಲಿ ಒಂದು ಕೂಡ ಬಂದಿದೆ. ಹಾಗಾಗಿ ಎಕ್ಸಿನ ಬೆಲೆ ನಾಲ್ಕು, ವೈನ ಬೆಲೆ ಎರಡು ಸಿಗುತ್ತೆ. ಅಲ್ಲಿಗೆ ನಾವು ಇದರದ್ದು ನಿರ್ದೇಶಾಂಕಗಳನ್ನು ತಗೊಂಡ್ರೆ zero comma five, four comma two, eight comma minus one ಈ ಬೆಲೆಗಳು ನಮಗೆ ಸಿಗ್ತಕ್ಕಂಥದ್ದು. ಇದನ್ನು ನಕ್ಷೆಯ ಮೂಲಕ ನಾವು ಬಿಡಿಸೋದಾದರೆ ನಕ್ಷೆಯನ್ನು ತಗೋಣ. ಇಲ್ಲಿ ನಕ್ಷೆಯನ್ನೇ ತಗೊಂಡಾಗ ಈ ನಕ್ಷೆಯಲ್ಲಿ ಬರ್ತಕ್ಕಂಥ ಬೆಲೆಗಳನ್ನು ನಾವು ಏನು ಕಂಡಿಡ್ಕೊಂಡಿದ್ದೀವೋ ಅದೇ ಬೆಲೆಗಳನ್ನು ಇಲ್ಲಿ ನಾವು ಗುರುತು ಮಾಡ್ತಾ ಹೋಗೋಣ. ಇಲ್ಲಿ ಜೀರೋ ಜೀರೋ ಎರಡು ಒಂದು ನಾಲ್ಕು ಎರಡು ಆರು ಮೂರು ಅಂತಕ್ಕಂಥದ್ದು ಇರ್ತಕ್ಕಂಥದ್ದು. ಅದೇ ಬೆಲೆಗಳನ್ನು ಈ ನಕ್ಷೆಯಲ್ಲಿ ತಗೋಣ. ಇಲ್ಲಿ ಬೆಲೆಗಳನ್ನು ತಗೊಂಡ್ರೆ ಜೀರೋ ಜೀರೋ ಅಂತಕ್ಕಂಥದ್ದನ್ನ ಬೆಲೆಗಳನ್ನು ತಗೊಳ್ತಾ ಹೋಗೋಣ. ಇಲ್ಲಿ ಮೊದಲನೇದಾಗಿ ಝೀರೋ, ಹಾಗೆಯೇ ಝೀರೋ, ನೆಕ್ಸ್ಟ್ ಬಂತು ಎರಡು ಒಂದು, ನೆಕ್ಸ್ಟ್ ಬಂತು ನಾಲ್ಕು ಮತ್ತು ಎರಡು, ಹಾಗೆಯೇ ಆರು ಮತ್ತು ಮೂರು. ಇವಿಷ್ಟು ಬೆಲೆಗಳು ಜೀರೋ ಝೀರೋ ಎರಡು ಒಂದು ನಾಲ್ಕು ಎರಡು ಆರು ಮೂರು. ಎಕ್ಸಿನಲ್ಲಿ ಎಕ್ಸಿನ ಬೆಲೆಗಳನ್ನು, ವೈನಲ್ಲಿ ವೈನ ಬೆಲೆಗಳನ್ನು ನಾವು ತಗೊಂಡಿದ್ದೀವಿ. ಈ ಬೆಲೆಗಳನ್ನು ತಗೊಂಡು ಇದಕ್ಕೆ ಹಾಕ್ತಾ ಹೋಗೋಣ. ಆವಾಗ ನಮಗೆ ಬೆಲೆಗಳು ನೇರವಾಗಿ ಸಿಗ್ತಕ್ಕಂಥದ್ದು. ಝೀರೋ ಝೀರೋ ಎರಡು ಒಂದು ನಾಲ್ಕು ಎರಡು ಆರು ಮೂರು ಇದು ನಮಗೆ ಬೆಲೆಗಳು ಸಿಗ್ತಕ್ಕಂಥದ್ದು. ಹಾಗೆಯೇ ಇನ್ನೊಂದು ಈಕ್ವೇಶನ್ ಅನ್ನು ತಗೊಂಡ್ರೆ zero five four two eight minus one ಅಂತಕ್ಕಂಥದ್ದಿದೆ, ಅದನ್ನು ಇಲ್ಲಿ ಹಾಕೋಣ.
ಎರಡನೇ ಈಕ್ವೇಷನ್ನಲ್ಲಿ zero five four two eight minus one. ಇಲ್ಲಿ ಮೊದಲನೇದು ಝೀರೋ ಐದು, ಹಾಗೆಯೇ ನಾಲ್ಕು ಮತ್ತು ಎರಡು, ಹಾಗೆಯೇ ಎಂಟು ಮತ್ತು ಮೈನಸ್ ಒನ್. ಈ ಬೆಲೆಗಳನ್ನು ನಾವು ತಗೊಳ್ಳೋದಕ್ಕೆ ಬರುತ್ತೆ. ಈ ಬೆಲೆಗಳನ್ನು ನೋಡ್ಕೊಳ್ಳೋಣ. ಅದು ಎಲ್ಲಿ ಸಿಗುತ್ತೆ? ನಾಲ್ಕು ಎರಡು, ಎಕ್ಸಿನ ಬೆಲೆ ನಾಲ್ಕು, ವೈನ ಬೆಲೆ ಎರಡು ನಮಗೆ ಸಿಗ್ತಕ್ಕಂಥದ್ದು. ಇದನ್ನು ನೇರವಾಗಿ ನಾವು ಈ ಈಕ್ವೇಶನ್ ಬರೆಯೋದಕ್ಕೆ ಬರುತ್ತೆ. ಮೊದಲನೇ ಸಮೀಕರಣ ಹಾಗೆಯೇ ಎರಡನೇ ಸಮೀಕರಣವನ್ನು ತಗೊಳ್ಳೋದಾದರೆ, ಇಲ್ಲಿ ನಮಗೆ ಸಮೀಕರಣ ಮೊದಲನೇದು ಇರ್ತಕ್ಕಂಥದ್ದು ಎಕ್ಸ್ ಮೈನಸ್ ಎರಡು y is equal to zero. ಇದು ನಮ್ಮದು ಈಕ್ವೇಶನ್ನಲ್ಲಿ ಬರ್ತಕ್ಕಂಥದ್ದು. ಫಸ್ಟ್ ಬಂತು ಇಲ್ಲಿ x minus two y. Next ಬಂತು ಇನ್ನೊಂದು ಈಕ್ವೇಶನ್ ಇರ್ತಕ್ಕಂಥದ್ದು ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ is equal to ಇಪ್ಪತ್ತು. ಇದು ಒಂದು ಈಕ್ವೇಶನ್ ಅನ್ನು ಆಗಿರ್ತಕ್ಕಂಥದ್ದು. ಇದು three x plus four y is equal to twenty. ಅಲ್ಲಿ ಎಕ್ಸಿನ ಬೆಲೆ ನಾಲ್ಕು, ವೈನ ಬೆಲೆ ಎರಡು. ಈ ರೀತಿಯಾಗಿ ನಾವು ನಕ್ಷಾ ರೂಪದಲ್ಲಿ ಇವನ್ನ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿ ನಾವು ತಗೊಂಡ್ರೆ ಇದು ನಮಗೆ ನಾಲ್ಕು ಮಾರ್ಕ್ಸಿಗೆ ಇರ್ತಕ್ಕಂಥದ್ದು. ಕೋಷ್ಟಕಕ್ಕೆ ಎರಡು ಮಾರ್ಕ್ಸು, ಹಾಗೆಯೇ ಗ್ರಾಫಿಗೆ ಎರಡು ಮಾರ್ಕ್ಸ್ ಇರ್ತಕ್ಕಂಥದ್ದು. ಇದನ್ನು ನಾವು ಇನ್ನೂ ಮುಂದಿನ ಲೆಕ್ಕಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಈ ವಿಡಿಯೋದಲ್ಲಿ ಇದನ್ನು ಮಾತ್ರ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.